ವಾಹನ ಸವಾರರಿಗೆ ಸಿಹಿ ಸುದ್ದಿ, ಶೆಲ್ ಪೆಟ್ರೋಲ್ ಪಂಪ್ನಲ್ಲಿ ಉಚಿತ ಸೇವೆಗಳು ಸಿಗುತ್ತವೆ. ಚಿಂತಾಮಣಿ ಬೆಂಗಳೂರು ಮಾರ್ಗ ಮಧ್ಯೆ ಬರುವ ಹಿರೇಪಾಳ್ಯ ಗ್ರಾಮದ ಸಮೀಪ ಶೆಲ್ ಪೆಟ್ರೋಲ್ ಡೀಸೆಲ್ ಪಂಪ್ ತೆರೆದಿದ್ದು ಇಪ್ಪತ್ನಾಲ್ಕು ಗಂಟೆಗಳು ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಲಭ್ಯವಿದ್ದು ಬೈಕು ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter, oil filter ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮ್, ಮಕ್ಕಳ ತಿನಿಸುಗಳು ದೊರೆಯುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಸುಸಜ್ಜಿತವಾದ ಶೌಚಾಲಯ, ವಾಹನಗಳಿಗೆ ಏರ್ ಸೌಲಭ್ಯವಿದೆ.
ಎಲ್ಲಿದೆ ಅಂದ್ರೆ ಸಂಸತ್ತಲ್ಲಿ ಇದೆ. ಅರ್ಥ ಆಗ್ತಿದ್ಯಾ? ಸೊ ಇದಕ್ಕೆ ಏನ್ ಮಾಡ್ತೀವಿ ನಾವು? ಎಂ ಪಿಗಳನ್ನ ಎಲೆಕ್ಟ್ ಮಾಡಿ ಕಳಿಸ್ತೀವಿ. ಅರ್ಥ ಆಗ್ತಲ್ವಾ? ಸೊ ದೇಶ ಆದ್ಮೇಲೆ ನೆಕ್ಸ್ಟ್ ಯಾವುದು? ರಾಜ್ಯಗಳು. ರಾಜ್ಯದಲ್ಲಿ ನಾವು ಯಾರನ್ನ ಸೆಲೆಕ್ಟ್ ಮಾಡ್ತೀವಿ? M M L A. Central ಆಯ್ತು ಅಂದ್ರೆ ಎಂ ಪಿ, ಸ್ಟೇಟ್ ಅಲ್ಲಿ ಆಯ್ತು ಅಂದ್ರೆ M L A, M L C ನ ಸೆಲೆಕ್ಟ್ ಮಾಡ್ತೀವಿ. ಹಾಗೇನೆ ಈಗ ಏನಾಯ್ತು? ಫಸ್ಟ್ ಮೇಲೆ ಯಾವ್ದಾಯ್ತು? ದೇಶ ಆಯ್ತು. ನೆಕ್ಸ್ಟ್ ಏನಾಯ್ತು? ರಾಜ್ಯ ಆಯ್ತು. ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಡಿಸ್ಟಿಕ್. ಯಾವ್ದಪ್ಪ ಡಿಸ್ಟಿಕ್ ಏನು? ಹ್ಮ್ ಡಿಸ್ಟಿಕ್ ಯಾವ್ದು ನಮ್ದಿದು? ಚಿಕ್ಕಬಳ್ಳಾಪುರ. ಡಿಸ್ಟಿಕ್ ಆದ್ಮೇಲೆ ನೆಕ್ಸ್ಟ್ ಯಾವ್ದು? ತಾಲೂಕ್. ತಾಲೂಕ್ ಯಾವ್ದು? ತಾಲೂಕ್ ಆದ್ಮೇಲೆ ನೆಕ್ಸ್ಟ್ ಯಾವ್ದು? ಪಂಚಾಯತ್ ಯಾವ್ದು? batlahalli ಪಂಚಾಯತ್. ಸೊ ಈಗ ಏನಾಯ್ತು ನಮ್ಗೆ? ಆಗ್ಲೇ ನಾವೇನ್ ಮಾಡಿದ್ವಿ? ಎಂ ಪಿಗಳ ಬಗ್ಗೆ ಯೋಚನೆ ಮಾಡಿದ್ವಿ. ನೆಕ್ಸ್ಟ್ ಯಾರು? ಎಂ ಎಲ್ ಎಗಳ ಬಗ್ಗೆ ಯೋಚನೆ ಮಾಡಿದ್ವಿ. ಈ ಡಿಸ್ಟಿಕ್ ಬಂದಾಗ ಏನಾಗುತ್ತೆ? ಅಲ್ಲಿ ಜಿಲ್ಲಾ ಪರಿಷತ್ ಅಂತ ಬರ್ತದೆ. ತಾಲೂಕು ಬಂದಾಗ ಏನಾಗುತ್ತೆ? ತಾಲೂಕು ಪಂಚಾಯತಿ. ಹಾಗೇನೆ ಇದಕ್ಕೆ ಗ್ರಾಮಕ್ಕೆ ಬಂದ್ರೆ ಗ್ರಾಮ ಪಂಚಾಯತಿ. ಈಗ ಕೇಳಿಸ್ಕೊಳ್ಳಿ, ದೇಶದ ಸಂಸತ್ ಏನ್ ಮಾಡುತ್ತೆ? ದೇಶದ ಸಮಸ್ಯೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗುತ್ತೆ. ಯಾವುದು? ಥ್ರೂಔಟ್ ಎಲ್ಲಾ ರಾಜ್ಯಗಳಿಗೂ ಕಾಮನ್ ಆಗಿರ್ತಕ್ಕಂಥ ಸಮಸ್ಯೆಗಳು. ಏನ್ ಸಮಸ್ಯೆಗಳಿರ್ಬೋದು ಹೇಳಿ? ಆರ್ಮಿ ಪ್ರಾಬ್ಲಮ್ ಇರ್ಬೋದಾ? ಅರ್ಥ ಆಗ್ತಿದೆ ಅಲ್ವಾ? ಸೊ ಆರ್ಮಿ ಸ್ಟ್ರಾಂಗ್ ಇದ್ರೆ ನಮ್ಮ ರಾಜ್ಯಗಳೆಲ್ಲ ಆರಾಮಾಗಿ ನೆಮ್ಮದಿ ಆಗಿರ್ಬೋದು, ಇಲ್ಲ ಕಷ್ಟ ಆಗುತ್ತೆ ಆರ್ಮಿ. ನೆಕ್ಸ್ಟ್ ಏನಿರ್ಬೋದು? ರೋಡ್ಸ್. ಎಲ್ಲಾ ರಾಜ್ಯಗಳಿಗೂ ರೋಡ್ಸ್ ಬೇಕಾ? ಮೇನ್ ಒಂದ್ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರೋಡ್ಸ್ ಬೇಕು. ನೆಕ್ಸ್ಟ್ ವಾಟರ್ ಬೇಕು, ಒಂದ್ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಟರ್ ಫೆಸಿಲಿಟಿ. ಈ ರೀತಿ ಸಮಸ್ಯೆಗಳ ಬಗ್ಗೆ ಸಂಸತ್ತಲ್ಲಿ ಡಿಸ್ಕಷನ್ ನಡೀತದೆ. ಹಾಗೇನೆ ಸ್ಟೇಟ್ ಬಂದ್ರೆ ಏನಾಗುತ್ತೆ? ನಮ್ಮ ಒಂದು ರಾಜ್ಯದ ಸಮಸ್ಯೆಗಳು ಇರ್ಬೋದು, ಜಿಲ್ಲೆ ಜಿಲ್ಲೆಗಳ ಸಮಸ್ಯೆಗಳಿರ್ಬೋದು. ಫಾರ್ ಎಕ್ಸಾಂಪಲ್ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮಲ್ನಾಡ್ ಕರ್ನಾಟಕ ಇರ್ಬೋದು, ಅಥವಾ ನಮ್ಮ ಮುಂಬೈ ಹುಬ್ಳಿ ಕರ್ನಾಟಕ ಆ ರೀತಿ ಬರುತ್ತೆ. ಮತ್ತೆ ಇಲ್ಲಿ ಸ್ಟೇಷನ್ ಗಡಿನಾಡು ಕರ್ನಾಟಕ ಅಂತ ಬರುತ್ತೆ. ಒಂದೊಂದು ಜಿಲ್ಲೆಗಳಲ್ಲೂ ಅದರದೇ ಆದಂತ ಸಮಸ್ಯೆಗಳಿರುತ್ತೆ. ಅದನ್ನ ಫೋಕಸ್ ಮಾಡೋಕ್ಕೆ ಸ್ಟೇಟ್ ಲೆವೆಲ್ ಬರುತ್ತೆ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಬಂತು ಅಂದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ತಾಲೂಕಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಫೋಕಸ್ ಮಾಡ್ತಾರೆ. ತಾಲೂಕಲ್ಲಿ ಬಂದ್ರೆ ಗ್ರಾಮದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಫೋಕಸ್ ಮಾಡ್ತಾರೆ. ಗ್ರಾಮದಲ್ಲಿ ಬಂತು ಅಂದ್ರೆ ಯಾವ ಸಮಸ್ಯೆಗಳು? ನಮ್ಮ ಗ್ರಾಮಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆಗಳನ್ನ ಮಾಡಿ ನಿರ್ಧಾರಗಳನ್ನ ತಗೋತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಈ ಒಂದು ಬೇಸಿಕ್ ನಾಲೆಡ್ಜ್ ನಿಮ್ಗೆ ತುಂಬಾ ಮುಖ್ಯ ಆಗುತ್ತೆ.